Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel Manjunath Grammar Guru. Dear friends, ಕ್ರೈಸ್ಗೆ ಸಂಬಂಧಪಟ್ಟ ಹಾಗೆ, ಅಂದರೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳಿಗೆ ಸಂಬಂಧಪಟ್ಟ ಹಾಗೆ C and R rule ಅನ್ನ ಅಧಿಕೃತವಾಗಿ ಪ್ರಕಟಣೆಗೊಳಿಸಿದ್ದಾರೆ. ಅದನ್ನ ಜನಸಾಮಾನ್ಯರ ಆಕ್ಷೇಪಣೆಗೂ ಕೂಡ ಅವಕಾಶವನ್ನ ಇಟ್ಟಿದ್ದಾರೆ. ಅಂದ್ರೆ ಇದು ಈಗ ಹೊರಡಿಸಿರ್ತಕ್ಕಂತಹ ರಾಜ್ಯಪತ್ರ ಅಥವಾ ನಾವು ಗೆಜೆಟ್ ಅಂತ ಏನ್ ಕರಿತೀವಿ, ಆ ಗೆಜೆಟ್ ಫೈನಲ್ ಅಲ್ಲ. ಒಂದಷ್ಟು ಆಕ್ಷೇಪಣೆಗಳಿದ್ರೆ ನೀವು ಅದನ್ನ ಆಕ್ಷೇಪಣೆಗಳನ್ನ ಸಲ್ಲಿಸಬಹುದು. ಆ ಆಕ್ಷೇಪಣೆಗಳ ಸಲ್ಲಿಕೆಯ ನಂತರ ಅದನ್ನ ರೀ ಕೌನ್ಸಿಲ್ ಮಾಡಿ ಅಥವಾ ಇನ್ನೊಂದ್ಸಾರಿ ಪರಿಷ್ಕೃತ ಮಾಡಿ ಮತ್ತೊಂದು ಆ, ಕರ್ನಾಟಕ ರಾಜ್ಯಪತ್ರವನ್ನ ನಾವೇನ್ ಮಾಡ್ತೀವಿ, ಪ್ರಕಟಣೆಗೊಳಿಸ್ತೀವಿ ಅಂತ ಹೇಳಿ ಆ ರಾಜ್ಯಪತ್ರದಲ್ಲಿ ಸ್ಪಷ್ಟವಾಗಿ ಮೆನ್ಷನ್ ಮಾಡಿದ್ದಾರೆ. ಸೊ ಈ ರಾಜ್ಯಪತ್ರದಲ್ಲಿ ಬರ್ತಕ್ಕಂಥ ಒಂದಷ್ಟು ನಿಯಮಗಳು ಮತ್ತೆ ಏನೇನ್ ಚೇಂಜಸ್ ಆಗ್ಯಾವ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಅದ್ರ ಜೊತೆಗೆ ಒಟ್ಟು ಕ್ರೈಸ್ ಅಲ್ಲಿ ಒಟ್ಟು ಎಷ್ಟು ಶಿಕ್ಷಕರ ನೇಮಕಾತಿಯನ್ನ ಪಡೆದುಕೊಳ್ಳಿಕ್ಕೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆಯನ್ನ ಪಡೆದುಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆಯೂ ಕೂಡ ಸ್ವಲ್ಪ ಮಾಹಿತಿಯನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ಎಷ್ಟು ಶಿಕ್ಷಕರು ಅಂತ ನೋಡೋದಾದ್ರೆ ಒಟ್ಟು ಏಳುನೂರ ಎಪ್ಪತ್ತೈದು ಶಿಕ್ಷಕರ ನೇಮಕಾತಿಗೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆಯನ್ನ ಪಡೆದುಕೊಂಡಿದ್ದಾರೆ. ಈಗ ಆಲ್ರೆಡಿ ಅನುಮೋದನೆ ಸಿಕ್ಕಿದೆ, ಕಾಲ್ಫರ್ ಮಾಡೋದಷ್ಟ ಬಾಕಿ ಐತಿ. ಕಾಲ್ಫರ್ ಮಾಡ್ಬೇಕಂತ ಹೇಳಿದ್ರೆ C and R rule ಅನ್ನ ಮೊದಲು ಅಧಿಕೃತವಾಗಿ ಪ್ರಕಟಣೆ ಮಾಡ್ಬೇಕು. ಸೊ ಅದಕ್ಕೋಸ್ಕರನೇ ಈಗ ಅವರು ರಾಜ್ಯಪತ್ರವನ್ನ ಪ್ರಕಟಣೆ ಮಾಡ್ಯಾರ, C and R rule ಅನ್ನ ಪ್ರಕಟಣೆ ಮಾಡ್ಯಾರ ಮತ್ತೆ ಆಕ್ಷೇಪಣೆ ಸಲ್ಸಾಕ ಅವಕಾಶ ಕೊಟ್ಟಾರ. ಸೊ ಎಂಟುನೂರ ಎಪ್ಪತ್ತೈದು ಶಿಕ್ಷಕರಲ್ಲಿ ಎಂಟುನೂರ ಇಪ್ಪತ್ತೈದು ಶಿಕ್ಷಕರು ವಿಷಯಾಧಾರಿತ ಶಿಕ್ಷಕರಾದ್ರೆ ಐವತ್ತು ಶಿಕ್ಷಕರು ಕಂಪ್ಯೂಟರ್ ಶಿಕ್ಷಕರು ಅಂತ ಹೇಳಿ ನೇಮಕಾತಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಇನ್ನೊಂದ್ಸಲ ರಿಪೀಟ್ ಮಾಡ್ತಾನೆ, ಎಂಟುನೂರ ಇಪ್ಪತ್ತೈದು ಶಿಕ್ಷಕರನ್ನ ವಿಷಯಾಧಾರಿತ ಅಂದ್ರ ಸಬ್ಜೆಕ್ಟ್ ವೈಸ್ ಶಿಕ್ಷಕರನ್ನ ತುಂಬಿಕೊಂಡ್ರ ಐವತ್ತು ಶಿಕ್ಷಕರನ್ನ ಕಂಪ್ಯೂಟರ್ ಶಿಕ್ಷಕರನ್ನಾಗಿ ನೇಮಕ ಮಾಡ್ಕೊಳ್ತಾ ಇದ್ದಾರೆ. ಈ ಎಂಟುನೂರ ಇಪ್ಪತ್ತೈದು ವಿಷಯ ಶಿಕ್ಷಕರು ಅಂದ್ರೆ ಯಾವ ವಿಷಯಕ್ಕೆ ಎಷ್ಟೆಷ್ಟು ಪೋಸ್ಟ್ ಬರ್ತಾವ ಅನ್ನೋದು ಇನ್ನೂ ಸರಿಯಾದ ಮಾಹಿತಿ ಇಲ್ಲ. ಬಟ್ ಎಂಟುನೂರ ಇಪ್ಪತ್ತೈದು ವಿಷಯ ಶಿಕ್ಷಕರನ್ನ ನೇಮಕ ಮಾಡ್ಕೊಂತೇವೆ ಅಂತ ಹೇಳ್ಯಾರ. ಸೊ ಇದರ ಮುಂಚಿತವಾಗಿ C and R rule ಅನ್ನ ಪ್ರಕಟಣೆ ಮಾಡಬೇಕಾಗಿತ್ತು. ಅದಕ್ಕೋಸ್ಕರನೇ ನಿನ್ನೆ ನಿನ್ನೆ ದಿನ ಅಧಿಕೃತವಾಗಿ ಗೆಜೆಟ್ ಅನ್ನು ಹೊರಡಿಸಿದ್ದಾರೆ. ಆ ಗೆಜೆಟ್ ಅಲ್ಲಿ ಒಂದಷ್ಟು ಮಾಹಿತಿಗಳಿದೆ. ಆ ಮಾಹಿತಿ ಏನು ಅನ್ನೋದನ್ನ ನಾನು ನಿಮ್ಗೆ ಇನ್ ಶಾರ್ಟ್ ಒಳಗ ತಿಳ್ಸಕ್ ಟ್ರೈ ಮಾಡ್ತೇನೆ. ಆದ್ರೆ ಇದು ಅಧಿಕೃತವಾದಂತ ಮಾಹಿತಿ, ಬಟ್ ಆಕ್ಷೇಪಣೆ ಸಲ್ಸಕ್ಕೂ ಕೂಡ ಅವಕಾಶವನ್ನ ಕೊಟ್ಟಾರ. ಈ ಆಕ್ಷೇಪಣೆ ಸಲ್ಲಿಕೆ ಆದ ನಂತರ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಮತ್ತೊಂದ್ಸರಿ ಗೆಜೆಟ್ ಅನ್ನ ಅಧಿಕೃತವಾಗಿ ಪ್ರಕಟಣೆ ಮಾಡ್ತಾರ. ಅವಾಗ ಯಾವಾಗ ಪ್ರಕಟಣೆ ಮಾಡ್ತಾರಲ್ಲ ಅದು ಫೈನಲ್ ಆಗಿರ್ತತಿ. ಸೊ ಈಗ ಬಂದಿರತಕ್ಕಂಥ ರಾಜ್ಯ ಪತ್ರದಲ್ಲಿ ಶಿಕ್ಷಕರು ಅಂದ್ರೆ ಒಟ್ಟು ಎಂಟುನೂರ ಇಪ್ಪತ್ತೈದು ಮತ್ತು ಐವತ್ತು ಶಿಕ್ಷಕರು, ಎಂಟುನೂರ ಎಪ್ಪತ್ತು ಶಿಕ್ಷ ಎಪ್ಪತ್ತೈದು ಶಿಕ್ಷಕರ ನೇಮಕಾತಿ ಏನ್ ನಡೀತೈತಲ್ಲ, ಅದಕ್ಕೆ ಬೇಕಾದಂತಹ ಮಿನಿಮಮ್ ಕ್ವಾಲಿಫಿಕೇಶನ್ ಏನಂತ ಹೇಳತ್ತಾರಂದ್ರ ಡಿಗ್ರಿ ಆಗಿರ್ಬೇಕು, ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಅದರಲ್ಲಿ ತಗೊಂಡಿರ್ಬೇಕು. ಅಂದ್ರೆ ಟೋಟಲ್ ಡಿಗ್ರಿ ನಮ್ದು ಫಿಫ್ಟಿ ಪರ್ಸೆಂಟ್ ಇಂದ ಕ್ವಾಲಿಫೈ ಆಗಿರ್ಬೇಕು. ಸೊ ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕು. ಅದ್ರ ಜೊತೆ ಜೊತೆಗೆ ಬಿ ಎಡ್ ಅನ್ನೋದು compulsory. So next T E T pass ಆಗಿರ್ಬೇಕು. ಇಲ್ಲ ನಾ ಟಿ ಇ ಟಿ ಪಾಸ್ ಆಗಿಲ್ಲ, ಪೇಪರ್ ಟೂ ಪಾಸ್ ಆಗಿರ್ಬೇಕ, ಮತ್ತೆ T E T paper two pass ಆಗಿರ್ಬೇಕು. ಇಲ್ಲ ಸರ್, ನಾನು ಟಿ ಇ ಟಿ ಪಾಸ್ ಆಗಿಲ್ಲ, ಬಟ್ ಸೆಂಟ್ರಲ್ ಗೌರ್ಮೆಂಟ್ ಇಂದ ನಡೆಸುವಂತಹ C T E T exam ಅಲ್ಲಿ ಪೇಪರ್ ಟು ಏನಾಗಿದೆ, ಕ್ವಾಲಿಫೈ ಆಗಿದೆ, ನಾ ಎಲಿಜಿಬಲ್ ಇದನ ಇಲ್ಲ ಅಂತ ಕೇಳಿದ್ರೆ ಖಂಡಿತ ಇದಕ್ಕೆ ಎಲಿಜಿಬಲ್ ಇದ್ದೀರಿ. ಸಿ ಟಿ ಇ ಟಿ ಅಲ್ಲಿ ಪೇಪರ್ ಟೂ ಅನ್ನ ಕ್ವಾಲಿಫೈ ಮಾಡಿದ್ರ ಅವರು ಕೂಡ ಈ ಇದಕ್ಕ ಅಪ್ಲಿಕೇಶನ್ ಅನ್ನ ಹಾಕಬಹುದು. ಸೊ ಹಿಂಗ ಒಂದಷ್ಟು ಎಜುಕೇಶನ್ಗೆ ಸಂಬಂಧಪಟ್ಟಂಗ ಆದ್ರ ಇನ್ನ ಸಿ ಇ ಟಿ ಮುಖಾಂತರ ಎಕ್ಸಾಮಿನೇಷನ್ ನಡೆಯುತ್ತೆ. ಅಂದ್ರೆ ಈ ಶಿಕ್ಷಕರ ಹುದ್ದೆಗಳಿಗೆ ಪ್ಯೂರ್ ಆಗಿ ಸಿ ಇ ಟಿ ಬೇಸ್ ಮೇಲೆ, ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕವೇ ಈ ವಿಷಯ ಅಥವಾ ಕಂಪ್ಯೂಟರ್ ವಿಷಯದ ಶಿಕ್ಷಕರನ್ನ ನೇಮಕಾತಿ ಮಾಡ್ಕೊಂತಾರ. ಅದ್ರ ಜೊತೆಗೆ ಸಂದರ್ಶನ ಇರುವುದಿಲ್ಲ, ಯಾವುದೇ ಇಂಟರ್ವ್ಯೂಗಳು ಕೂಡ ಇರುವುದಿಲ್ಲ, ಯಾವುದೇ ಪೋಸ್ಟ್ಗಾಗ್ಲಿ ಇಂಟರ್ವ್ಯೂ ಇರುವುದಿಲ್ಲ. ಇನ್ನ ಆ ರಾಜ್ಯ ಪತ್ರದಲ್ಲಿ ಬರೀ ಆ, ವಿಷಯ ಶಿಕ್ಷಕರ ಬಗ್ಗೆ ಅಷ್ಟೇ ಅಲ್ಲ, ಅಡಿಗೆ ಸಹಾಯಕರು, ಆಮೇಲೆ ಡಿ ದರ್ಜೆ ನೌಕರರು, ಅದ್ರ ಜೊತೆಗೆ ಪ್ರಥಮ ದರ್ಜೆಯ ಎಫ್ ಡಿ ಎ ಪೋಸ್ಟ್ ಆಗಿರ್ಬೋದು, ಎಸ್ ಡಿ ಎ ಪೋಸ್ಟ್ ಆಗಿರ್ಬೋದು, ವಾರ್ಡನ್ ಪೋಸ್ಟ್ ಆಗಿರ್ಬೋದು, ಆಮೇಲೆ ಆ, ಈ ವಸತಿ ಶಿಕ್ಷಣ ಆ, ಇಲಾಖೆಯಲ್ಲಿ ಬರ್ತಕ್ಕಂತಹ ಉಪನ್ಯಾಸಕರ ಹುದ್ದೆಗಳನ್ನು ಕೂಡ ಏನೇನ್ ಎಜುಕೇಶನ್ ಬೇಕು, ಆಮೇಲೆ ಏಜ್ ಎಷ್ಟು, ಮಿನಿಮಮ್ ಏಜ್ ಎಷ್ಟು ಅನ್ನೋದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಕೊಟ್ಟಾರೆ ಅವರು. ಸೊ ಅದೆಲ್ಲವನ್ನ ಡಿಸ್ಕಸ್ ಮಾಡೋದಕ್ಕಿಂತ ನಾವು ನಮ್ಮ ಶಿಕ್ಷಕರ ವಿಷಯಕ್ಕಷ್ಟ ಬಂದಾಗ ಡಿಗ್ರಿ ಅನ್ನೋದು ಕಂಪಲ್ಸರಿ, ಮಿನಿಮಮ್ ಐವತ್ತು ಪರ್ಸೆಂಟೇಜ್ ಅನ್ನ ಮಾಡಿರ್ಲೇಬೇಕು. ಆಮೇಲೆ ಬಿ ಎಡ್ ಅನ್ನೋದು ಕಂಪಲ್ಸರಿ, ಟಿ ಇ ಟಿ ಅಥವಾ ಸಿ ಟಿ ಇ ಟಿ ಅಲ್ಲಿ ಪೇಪರ್ ಟೂ ಅನ್ನ ಕ್ವಾಲಿಫೈ ಮಾಡಿರ್ಬೇಕು. ಸಿ ಇ ಟಿ ಮೂಲಕ ಎಕ್ಸಾಮ್ ನಡೀತೈತಿ, ಯಾವುದೇ ಸಂದರ್ಶನವೂ ಕೂಡ ಇರುವುದಿಲ್ಲ. ಇನ್ನ ಎಷ್ಟು ಪರ್ಸೆಂಟ್ ಅನ್ನ ಹಿಡಿದು ನಮ್ದು ಕ್ಯಾಲ್ಕುಲೇಟ್ ಮಾಡ್ತಾರ ಅಂತ ನೋಡೋದಾದ್ರೆ ಇಪ್ಪತ್ತು ಪರ್ಸೆಂಟ್ ಗ್ರಾಜುಯೇಷನ್ ಅಲ್ಲಿ ಆ, ನಾವು ತೆಗೆದುಕೊಂಡಂತಹ ಮಾರ್ಕ್ಸ್ ಅನ್ನ ಇಪ್ಪತ್ತು ಪರ್ಸೆಂಟ್ ಕನ್ಸಿಡರ್ ಮಾಡ್ತಾರ. ಆಮೇಲೆ ಬಿ ಎಡ್ ಒಳಗ ತೆಗೆದುಕೊಂಡಂತಹ ಮಾರ್ಕ್ಸ್ ಅನ್ನ ಹತ್ತು ಪರ್ಸೆಂಟ್ಗೆ ಕನ್ಸಿಡರ್ ಮಾಡ್ತಾರ. ಸಿ ಇ ಟಿಯಲ್ಲಿ ಬರೆದಂತಹ ಅಷ್ಟು ಮಾರ್ಕ್ಸ್ ಗಳನ್ನ ಎಪ್ಪತ್ತು ಪರ್ಸೆಂಟ್ಗೆ ಕನ್ಸಿಡರ್ ಮಾಡಿ ಆಯ್ಕೆ ಪಟ್ಟಿಯನ್ನ ತಯಾರು ಮಾಡ್ತಾರ. ಇಲ್ಲಿ ಒಂದ್ ಸ್ವಲ್ಪ ಚೇಂಜಸ್ ಏನಂತ ಹೇಳಿದ್ರ, ನಾನು ಬಿ ಪಿ ಎಡ್ ಆಗೈತ್ರಿ ನಂದು, ನಾ ಪಿ ಟೀಚರ್ ಅದಾನಿ, ನಂದು ಹೆಂಗ್ ಇದನ್ನ ಕನ್ಸಿಡರ್ ಮಾಡ್ತಾರ ಅಂತ ಹೇಳಿದ್ರ ಇಪ್ಪತ್ತು ಪರ್ಸೆಂಟ್ ಗ್ರಾಜುಯೇಷನ್ ಕನ್ಸಿಡರ್ ಮಾಡ್ತಾರ, ಹತ್ತು percent B P Ed consider ಮಾಡ್ತಾರ. ಇಲ್ಲೇ ನಾರ್ಮಲ್ ಸಬ್ಜೆಕ್ಟ್ ಟೀಚರ್ಸ್ ಎಲ್ಲರೂ ಬಿ ಎಡ್ ಮಾಡಿರ್ತಾರ, ಅದಕ್ಕೆ ಅವ್ರದ್ದು ಹತ್ತು ಪರ್ಸೆಂಟ್ ಬಿ ಎಡ್ ಕನ್ಸಿಡರ್ ಮಾಡ್ತಾರ. ಬಟ್ ಬಿ ಪಿ ಎಡ್ ಮಾಡಿದವ್ರದ್ದು ಇಲ್ಲಿ ಬಿ ಎಡ್ ತೆಗೆದು ಬಿ ಪಿ ಎಡ್ ಹತ್ತು ಪರ್ಸೆಂಟ್ ಕನ್ಸಿಡರ್ ಮಾಡ್ತಾರ. ಅದ್ರ ಜೊತೆ ಜೊತೆಗೆ ಎಪ್ಪತ್ತು ಪರ್ಸೆಂಟ್ ಸಿ ಇ ಟಿಯನ್ನ ಕನ್ಸಿಡರ್ ಮಾಡ್ತಾರ ಬಿ ಪಿ ಎಡ್ದವ್ರಿಗೆ, ಅಂದ್ರೆ ಪಿ ಟೀಚರ್ಸ್ಗಳಿಗೆ. ಇದ್ರ ಹೊರತುಪಡಿಸಿ ಕಂಪ್ಯೂಟರ್ದ ಐವತ್ತು ಪರ್ಸೆಂಟ್ ಇದು ಸಾರಿ ಐವತ್ತು ಶಿಕ್ಷಕರ ನೇಮಕಾತಿ ನಡೀತಾ ಇದೆ ಅಂತ ಹೇಳಿದ್ವಿ. ಸೊ ಇವ್ರದ್ದು ಯಾವ ರೀತಿ ಕನ್ಸಿಡರ್ ಮಾಡ್ತಾರಂತ ಹೇಳಿದ್ರೆ ಗ್ರಾಜುಯೇಷನ್ ಅಲ್ಲಿ ಅಥವಾ ಇವ್ರಿಗೆ ಬಿ ಎಡ್ ಯಾವುದು ಕಂಪಲ್ಸರಿ ಇಲ್ಲದೆ ಇರುವ ಕಾರಣಕ್ಕಾಗಿ ಬಿ ಎಡ್ ಅನ್ನ ಮುಗಿಸಿರ್ಲೇಬೇಕಂತ ಏನ್ ರೂಲ್ಸ್ ಇಲ್ಲ ಅವ್ರಿಗೆ. ಸೊ ಆ ಕಾರಣಕ್ಕಾಗಿ ಅವ್ರದ್ದು ಇದು ಮತ್ತ ಗ್ರಾಜುಯೇಷನ್ ಆಧಾರದ ಮೇಲೆ ಕನ್ಸಿಡರ್ ಮಾಡ್ತಾರ. ಯಾರನ್ನ? ಕಂಪ್ಯೂಟರ್ ಶಿಕ್ಷಕರನ್ನ ನಾ ಮಾತಾಡ್ತಾ ಇರೋದು. ಸಿ ಇ ಟಿ ಒಳಗ ಮತ್ತು ಅವ್ರು ಪಡೆದಂತಹ ಗ್ರಾಜುಯೇಷನ್ ಅಲ್ಲಿ ಪಡೆದಂತಹ ಅಂಕಗಳನ್ನ ಎರಡನ್ನೂ ಕ್ಯಾಲ್ಕುಲೇಟ್ ಮಾಡಿ ಆ, ಆಯ್ಕೆ ಪಟ್ಟಿಯನ್ನ ಅವ್ರದ್ದು ತಯಾರು ಮಾಡ್ತಾರ. ಇನ್ನು ನಮ್ಮ ವಿಷಯ ಶಿಕ್ಷಕರಿಗೆ ಅಂತ ಬಂದಾಗ ಈ ಬೇಸ್ ಮೇಲೆ ಆ, ಆಯ್ಕೆ ಪಟ್ಟಿಯನ್ನ ತಯಾರು ಮಾಡ್ತಾರೆ. ಸೊ ಇದಷ್ಟು ವಿಷಯ ಶಿಕ್ಷಕರ ಬಗ್ಗೆ ಆದ್ರೆ ಅದರಲ್ಲಿ ಪ್ರಿನ್ಸಿಪಾಲ್ ಪೋಸ್ಟ್ ಅದಾವು, ಆಮೇಲೆ ಪದವಿ ಪೂರ್ವ ಆ, ಶಿಕ್ಷಣ ಇಲಾಖೆಯಲ್ಲಿ ಬರ್ತಕ್ಕಂಥ ಪ್ರಿನ್ಸಿಪಲ್ ಪೋಸ್ಟ್ ಅದಾವು, ಇದ್ರಾಗ ನಮ್ಮ ಹೆಡ್ ಮಾಸ್ಟರ್ ಪೋಸ್ಟು ಅದಾವ್ರಿ. ಸೊ ಈ ಎಲ್ಲಾ ಪೋಸ್ಟ್ಗಳಿಗೆ ಸ್ವಲ್ಪ ವಿದ್ಯಾರ್ಹತೆ ಚೇಂಜ್ ಆಕತಿ. ಇನ್ನು ಈ ವಿಷಯದಲ್ಲಿ ನಾವು ಎಲ್ಲೂ ಕೂಡ ಪಿ ಜಿ ಅನ್ನ ಕೇಳ್ತಾರ ಅನ್ನೋದನ್ನ ಎಲ್ಲೂ ಮೆನ್ಷನ್ ಮಾಡಿಲ್ಲ ಅವರು. ಈಗ ಸದ್ಯಕ್ಕೆ ಏನೈತಿ ಇದಷ್ಟ ಐತಿ. ಹಂಗೇನಾರ ನಿಮ್ಗ ಆಕ್ಷೇಪಣೆ ಸಲ್ಲಿಸೋದಿತ್ತಂದ್ರ ನೀವು ಆಕ್ಷೇಪಣೆಯನ್ನ ಸಲ್ಲಿಸಬಹುದು. ಅದನ್ನ ಅವ್ರು ಪರಿಶೀಲನೆ ಮಾಡಿ ನೆಕ್ಸ್ಟ್ ಗೆಜೆಟ್ ಒಳಗ ಏನ್ ಮಾಡ್ಬೇಕಾಗೈತಿ ಚೇಂಜಸ್ ಅನ್ನೋದನ್ನ ಮಾಡಿ ಹೊಸ ಗೆಜೆಟ್ ಅನ್ನ ಬಿಡ್ತಾರೆ. ಸೊ ನಾವೇನೀಗ ಹೆಡ್ ಮಾಸ್ಟರ್ ಆಗ್ಲಿ ಅಥವಾ ಕಾಲೇಜಿನ ಪ್ರಿನ್ಸಿಪಲ್ಗಳ ಬಗ್ಗೆ ಮಾತನಾಡೋದಾದ್ರ ಅಲ್ಲೇ ಪಿ ಜಿ ಕಂಪಲ್ಸರಿ ಐತಿ. ಅದ್ರ ಜೊತೆ ಜೊತೆಗೆ ಏನ್ ಹೇಳತ್ತಾರ ಇನ್ನೊಂದು ಆ, ಕಡ್ಡಾಯ ಆ, ಏನು ಕನ್ನಡ ಭಾಷೆಯನ್ನ ಒಂದ್ ಭಾಷೆ ಕನ್ನಡವನ್ನ ನಾವು up to one to tenth ತರ ಓದಿರ್ಬೇಕು, ಇಲ್ಲ ಪಿ ಯು ಸಿ ಒಳಗರ ಓದಿರ್ಬೇಕು. ನಾ ಅಲ್ಲಿ ಎಲ್ಲಿ ಓದಿಲ್ಲ ಅಂತ ಹೇಳಿದ್ರ ನಾವು ಕಾವ ರತ್ನ ಕಬ್ಬ ಅಂತೇನ್ ಬರ್ತಾವಲ್ಲ ಅವು ಕನ್ನಡ ಎಕ್ಸಾಮ್ಗಳು, ಸೊ ಅಂತಹ ಎಕ್ಸಾಮ್ಗಳಲ್ಲಿ ಪಾಸ್ ಮಾಡಿ ಸರ್ಟಿಫಿಕೇಟ್ ಅನ್ನ ಹೊಂದಿರ್ಲೇಬೇಕು ಅಂತೇಳಿ ಆ C and R rule ಒಳಗ ಅಧಿಕೃತವಾಗಿ ಹೇಳ್ಯಾರ. ಸೊ ಇದಷ್ಟು ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತಹ ಸಿ ಅಂಡ್ ಆರ್ ರೂಲಿಗೆ ಸಂಬಂಧಪಟ್ಟಂತಹ ವಿಷಯ ಆಗಿತ್ತು. ಇದಷ್ಟ ಅಲ್ರಿ, ಅದು ನಾಲ್ಕು ಒಂದು ನೂರ ನಾಲ್ಕು ಪೇಜ್ ಐತಿ. ಒಂದ್ ನೂರ ನಾಲ್ಕು ಪೇಜ್ ಅನ್ನು ಕೂಡ ನಾವು ಸ್ವಲ್ಪ ಪೂರ್ತಿ ಒಂದ್ ನೂರ ನಾಲ್ಕು ಪೇಜ್ ಹೆಂಗ್ ಮಾಡ್ಯಾರ ಅವ್ರು, ಒಂದಷ್ಟು ಕನ್ನಡ ಒಂದಷ್ಟು ಇಂಗ್ಲಿಷ್, ಅಂದ್ರೆ ಎರಡು ಲ್ಯಾಂಗ್ವೇಜ್ ಒಳಗೂ ಕೊಟ್ಟಾರ. ಸೊ ನಾ ಕನ್ನಡ ಮತ್ತು ಇಂಗ್ಲಿಷ್ ಅಲ್ಲಿ ಸ್ವಲ್ಪ ಸೂಕ್ಷ್ಮವಾಗಿ ನೋಡಿ ಮೇನ್ ಏನ್ ಇಂಪಾರ್ಟೆಂಟ್ ಐತಿ ಅದನ್ನಷ್ಟ ನಿಮ್ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ನಾನು ಆಲ್ರೆಡಿ ಹೇಳಿದೆ, ಒಟ್ಟು ಎಂಟುನೂರ ಎಪ್ಪತ್ತೈದು ಹುದ್ದೆಗಳನ್ನ ತುಂಬ್ಕೊಳಕ ಕಾಲ್ಫಾರ್ಮ್ ಮಾಡೇ ಮಾಡ್ತಾರ. ಮತ್ ಈಗ ಸದ್ಯ ಯಾಕೆ ಸ್ಟಾಪ್ ಐತೆ ಅಂತ ಹೇಳಿದ್ರ, ಒಳ ಮೀಸಲಾತಿಯ ಆಯೋಗವನ್ನ ರಚನೆ ಮಾಡಿ ಅದ್ರದ್ದು ವರದಿಯನ್ನ ಕೇಳಿದ್ರು ಕೇಳಿರೋದಕ್ಕಾಗಿ ಆ ವರದಿ ತಯಾರಾಗ್ತಾ ಇದೆ. ಅದಕ್ಕೋಸ್ಕರ ಎಲ್ಲಾ ನೇಮಕಾತಿಗಳು ಕೂಡ ಈಗ ಸ್ಟಾಪ್ ಆಗಿದಾವೆ. ಹಂಗಂತ ಹೇಳಿ ನಿಮಗೆ ಯಾರೋ ಬೇರೆ ಬೇರೆ ಚಾನೆಲ್ಗಳೆಲ್ಲ ನೋಡ್ಬೋದು ನೀವು, ಆ ಕಾಲ್ ಫಾರ್ಮ್ ಆತ್ ಈ ಕಾಲ್ ಫಾರ್ಮ್ ಆತ್ ಅಂತ ಹೇಳ್ತಿರ್ತಾರೆ. ಎಲ್ಲಾ ಸುಳ್ಳು. ಈಗ ಸದ್ಯ ಯಾವ ಟೀಚರ್ ಪೋಸ್ಟ್ ಕಾಲ್ ಆಗುದಿಲ್ಲ ಎಲ್ಲಿವರೆಗೂ ಆ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತಹ ವರದಿಯನ್ನ ಸಬ್ಮಿಟ್ ಮಾಡುವವರೆಗೂ ಯಾವುದೇ ಟೀಚರ್ ಪೋಸ್ಟ್ ಕಾಲಾಂಗಿಲ್ಲ, ಯಾವ ಬಾಕಿ ಯಾವ ಪೋಸ್ಟ್ ಕಾಲಾಂಗಿಲ್ಲ. ಇದು ಕೂಡ ಆ ವರದಿ ಬಂದ ನಂತರದಲ್ಲೇ ಕಾಲ್ ಫಾರ್ಮ್ ಆಗುವಂಥದ್ದು. ಆದ್ರ ಹಂಡ್ರೆಡ್ ಪರ್ಸೆಂಟ್ ಕಾಲ್ ಆಕತಿ ಆ ವರದಿ ಬಂದ ನಂತರ, ಮತ್ತ ಅವಾಗ ಲೇಟ್ ಮಾಡೋದಿಲ್ಲ ಅವ್ರು. ಈಗ ಆಲ್ರೆಡಿ ಇದ್ರ ಬಗ್ಗೆ ಎಲ್ಲ ರೆಡಿ ಇಟ್ಕೊಂಡಿರ್ತಾರ. ಆ ವರದಿ ಕೊಟ್ರು ಅಂತ ಹೇಳಿದ್ರ ಪರ್ಮಿಷನ್ ಸಿಗ್ತತಿ, ಏನಂತ ಕಾಲ್ ಮಾಡ್ಬೋದು ಇನ್ನಂತ ಹೇಳಿ. ಈಗ ಸದ್ಯ ಆ ವರದಿ ಕೊಡೋ ಮಟ್ಟ ಕಾಲ್ ಮಾಡಬೇಡ್ರಿ ಅಂತ ಹೇಳಿ ಅಧಿಕೃತವಾಗಿ ಸ್ಟಾಪ್ ಮಾಡಿಸ್ಯಾರ. ಸೊ ಅದಕ್ಕಾಗಿ ಕಾಲ್ ಆಗ್ತಾ ಇಲ್ಲ. ಆಮೇಲೆ ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗ ಐದು ಸಾವಿರದ ಏಳ್ನೂರ ಸಮಥಿಂಗ್ ಏನೋ ಪೋಸ್ಟ್ ಕಾಲ್ ಆಗ್ತಾ ಇತ್ತಲ್ಲ, ಅದು ಕೂಡ ಹೆಲ್ಡಪ್ ಆಗೈತಿ. ಯಾಕಂದ್ರ ಒಳ ಮೀಸಲಾತಿಯ ವರದಿ ಸಂಬಂಧ. ಸೊ ಅದು ಈಗ ಸದ್ಯ ಕಾಲಾಗುದಿಲ್ಲ, ಅದು ಕೂಡ ವರದಿ ಬಂದಾದ್ಮೇಲೆನ ಕಾಲ್ ಫಾರ್ಮ್ ಆಕತಿ. ಸೊ ಇದಷ್ಟು ಇವತ್ತಿನ ಮಾಹಿತಿ ಆಯಿತು. ಇನ್ನು ನೆಕ್ಸ್ಟ್ ಕ್ಲಾಸಾಗ ಮತ್ತೊಂದು ವಿಷಯದೊಳಗೆ ವಿಷಯದೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.